ಸಾಕು ಮಾಡು ನಿನ್ನ ಅವಿವೇಕತನದ ಮಾತುಗಳನ್ನು. ಯಾಕರೆ ನಮ್ಮ ರಾಜ್ಯ ದಾರಿ ತಮ್ಮ ಎಣಿಸದ ರಾಜ್ಯ. ತಾಯಿ ಮಕ್ಕಳ ಮಧ್ಯ ಒಡಕುಂಟು ಮಾಡುವ ಕುತಂತ್ರಗಳನ್ನು ಇಲ್ಲಿಗೆ ನಿಲ್ಲಿಸಿ. ರಾಯಣ್ಣ ಬಾಗಿಲು ಕಾಯುವ ಸಿಪಾಯಿ ಅಲ್ಲ, ಕಿತ್ತೂರಿನ ಕಿಡಿ, ನನ್ನ ದತ್ತು ಪುತ್ರ. ಈ ಆಸ್ಥಾನದಲ್ಲಿ ಮಾತಾಡುವ ಹಕ್ಕು ಕಿತ್ತೂರಿನ ಸಮಸ್ತ ಪ್ರಜೆಗಳಿಗಿದೆ. ಇಲ್ಲಿ ನಿಮ್ಮಂತೆ ಜೀತಕ್ಕಾಗಿ ದುಡಿಯೋರು ಯಾರೂ ಇಲ್ಲ, ದೇಶಕ್ಕಾಗಿ ದುಡಿಯೋರಿದ್ದಾರೆ. ಇದನ್ನರಿತರೆ ನಿಮಗೂ ಕ್ಷೇಮ, ನಿಮ್ಮ ಕಂಪನಿಗೂ ಕ್ಷೇಮ.
ಮನ್ರೋ ಒಪ್ಪಂದದ ಪ್ರಕಾರ ಕಿತ್ತೂರಿನ ಮೇಲೆ ನಮಗೆ ಸಂಪೂರ್ಣ ಅಧಿಕಾರವಿದೆ.
ಏ, ಅಧಿಕಾರ ಚಲಾಯಿಸಲು ಕಿತ್ತೂರೇನು ಕಡಲಾಚೆ ಕುನ್ನಿಗಳು ಕಟ್ಟಿಸಿ ಬೆಳೆಸಿದ ಸೊತ್ತಲ್ಲ. ಕನ್ನಡ ನಮ್ಮ.
ಆದ್ದರಿಂದ ಕಿತ್ತೂರಿನ ಮಾನಹಾನಿ ಪ್ರಾಣಹಾನಿ ಆಗೋದು ಖಂಡಿತ.
ಏ ತ್ಯಾಗಿ, ಕನ್ನಡಿಗರ ಮಾನ ಅಭಿಮಾನ ನಿನ್ನಂತ ಕದ್ದು ನಾಯಿಗೇನು ಗೊತ್ತೈತಿ? ಇದು ಕೆಚ್ಚದ ಕಲಿಗಳ ಬೀಡೈತಿ, ಅಂಜಿಕೆ ಎಂಬುದು ಅರಿಯದ ನಾಡೈತಿ, ಕಿತ್ತೂರು ದೇಶ ಸ್ವಾಭಿಮಾನದ ಗೂಡೈತಿ. ಇಂಥ ನಾಡಗ ನೀ ಜೀವದ ಭಯ ತೋರಿಸ್ತಿ. ಬದುಕುವ ಆಸೆ ನಿನಗಿದ್ದಂಗಿಲ್ಲ, ಉಳಿಸುವ ಆಸೆ ನಮಗೂ ಇಲ್ಲ.
ಸಮಾಧಾನ ರಾಯಣ್ಣ, ಸಮಾಧಾನ. ಆಕ್ರೋಶ ಪಡಬೇಡ. ಶಾಂತಿ, ಶಾಂತಿ, ಶಾಂತಿ.
ಗುರುದೇವ, ಹೆತ್ತ ತಾಯಿಯನ್ನು ಕತ್ತು ವಿಷಕ್ಕೆ ವಾಸಂತರಣಿಸೋ ಇಂಥ ಮಂಗಿನ ಮಕ್ಕಳ ಮಾತು ಕೇಳಿ ಅಂದುಕೊಂಡು ಬುಡಕಾನ ಸೆಂಡಲ್ರಿ. ಕಿತ್ತೂರು ರಾಣಿ ಚೆನ್ನಮ್ಮನ ಬಂಟಿದ್ದೀರಿ. ತಾಯಿ ಕಾಲಿ ಕೆದರಿ ಜಗಳಕ್ಕೆ ನಿಂತರೆ ಕೆಂಪು ಗೋಧಿಗಳ ರುಂಡ ಅಡ್ಡಡ್ಡಾಗಿ ಕಡಿದು ಹಾಕತ್ತೀನಿ. ಏ.
ರಾಯಣ್ಣ, ಶಾಂತಿ, ಸಮಾಧಾನ. ಕನ್ನಡಿಗರ.